ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಗವರ್ಮೆಂಟ್ ಇದೆ, ಗವರ್ಮೆಂಟಲ್ಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇವ್ರ ಪಾಪ ಬಂದರೆ ನಮ್ಮ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ಒಂದು ಅಮೌಂಟ್ ಅಂತ ಫಿಕ್ಸ್ ಆಗುತ್ತೆ, ಒಂದು ಇನ್ಶೂರೆನ್ಸ್ ಅಂತ ಫಿಕ್ಸ್ ಆಗುತ್ತೆ.
ಫಿಕ್ಸ್.
ಆಮೇಲೆ ಯಾವಾಗ ಇಷ್ಟ ಬಂದಂಗೆ ಬಂದ್ಬಿಟ್ಟು ಇವತ್ತು 10 ರೂಪಾಯಿ ಕೊಡ್ತೀನಿ, ನಾಳೆ 20 ರೂಪಾಯಿ ಕೊಡ್ತೀನಿ ಅಂದ್ಬಿಟ್ಟು ಇವ್ರು ಚೇಂಜ್ ಮಾಡೋಕ್ಕಾಗಲ್ಲ,
ಯಾರೋ ಬಂದು ಮೊದಲನೇದಾಗಿ ನಮ್ಮನ್ನು ಪ್ರಶ್ನೆ ಮಾಡಂಗಿರಲ್ಲ.
ಪ್ರಶ್ನೆ ಮಾಡಂಗಿಲ್ಲ. ಇಲ್ಲ, ಈಗ ನಡೀತಿರೋದೇನು ಗೊತ್ತಾ, ಇವತ್ತು 10 ರುಪೀಸ್ ಕೊಡ್ತಾರೆ, ನಾಳೆ ಅದೇ 10 ರುಪೀಸ್ನ 8 ರೂಪಾಯಿ ಮಾಡ್ತಾರೆ. ಪ್ರಶ್ನೆ ಕೇಳೋದಕ್ಕೆ ಯಾರು ಇರಲ್ಲ.
ಕರೆಕ್ಟ್.
ನಾವು ಫೈಟ್ ಮಾಡ್ತಿರೋದೇನಕ್ಕೆ? ಲೀಗಲ್ ಫ್ರೇಮ್ ವರ್ಕ್ಸ್ಗೆ. ಲೀಗಲ್ ಫ್ರೇಮ್ ವರ್ಕ್ಸ್ ಅಂದ್ರೆ
ಇದು ನಮ್ಮ ಹುಡುಗರಿಗೆ ಅರ್ಥ ಆಗ್ಬೇಕು.
ಇವರಿಗೆ ಒಂದು ಅಮೌಂಟ್ ಫಿಕ್ಸ್ ಆಗುತ್ತೆ, ಕಿಲೋಮೀಟರ್ಗೆ ಇಷ್ಟೇ ಅಂದ್ಬಿಟ್ಟು. ಅದಕ್ಕೆ ಕೆಳಗಡೆನೂ ಹೋಗಲ್ಲ, ಅದಕ್ಕೆ ಮೇಲ್ಗಡೆನೂ ಹೋಗಲ್ಲ.
ಕರೆಕ್ಟ್.
ಆಮೇಲೆ ಇವರಿಗೆ ಇನ್ಶೂರೆನ್ಸ್ ಫಿಕ್ಸ್ ಆಗುತ್ತೆ, ಇವರಿಗೆ ವರ್ಕಿಂಗ್ ಅವರ್ಸ್ ಫಿಕ್ಸ್ ಆಗುತ್ತೆ, ಏಜ್ ಫಿಕ್ಸ್ ಆಗುತ್ತೆ. ಇಷ್ಟಾದ್ಮೇಲೆ ಬಂದ್ಬಿಟ್ಟು ಈಗ 10 ಗಂಟೆ ಮೇಲೆ ಬಂದ್ಬಿಟ್ಟು ಇವರಿಗೆ 1 to 1.5 ಕೊಡಬಹುದು ಅಂತ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಬರುತ್ತೆ. ನಿಮ್ದು ಇದು ಯೂನಿಫಾರ್ಮ್ ಇರುತ್ತೆ ಅಂತ ಬರುತ್ತೆ. ಇದ್ರ ಮಾಡಿದ್ರೆ ಬಂದ್ಬಿಟ್ಟು ನಾವು ಯಾರಿಗೂ ಜವಾಬ್ ಕೊಡಂಗೇ ಇಲ್ಲ, ಯಾರಾದ್ರೂ ರೋಡಲ್ಲಿ ಕೇಳೋಂಗೆ ಇಲ್ಲ. ಯಾಕಂದ್ರೆ ನಮ್ಮ ಹತ್ರ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಕರೆಕ್ಟ್ ಆಗಿದೆ ಅಲ್ವಾ? ನಾವು ಯೂನಿಫಾರ್ಮ್ ಹಾಕಿದಾನೆ ಅವನು, ಯೆಲ್ಲೋ ಬೋರ್ಡ್ ಇದೆ, ವೈಟ್ ಬೋರ್ಡ್ ಇದೆ, ಬೈಕ್ ಟ್ಯಾಕ್ಸಿ ಅಂತ ದೊಡ್ಡ ಬ್ಯಾನರ್ ಹೊಡೆದವನೆ.
ಹೌದು,
ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದಕ್ಕೆ ನಾವು ಫೈಟ್ ಮಾಡ್ತಿರೋದು.
ವೇಟ್ ಮಾಡಿ.
ಇದೇ ಒಂದು ತಿಂಗಳು ವೆಯ್ಟ್ ಮಾಡಿದಿದ್ರೆ ಮೋಸ್ಟ್ಲಿ ಇದೆಲ್ಲ ನಿಜ ಆಗೋದು. ಈಗ ಕಾಮನ್ ಸೆನ್ಸ್ ಏನ್ ಗೊತ್ತಾ ಸರ್, 22ನೇ ತಾರೀಕು ಈ ವಿಷಯನೇ ಬಂದ್ಬಿಟ್ಟು ಕೋರ್ಟಲ್ಲಿ ಓಡೋದು. ಇದು 100% ಬರ್ಕೊಡ್ತೀನಿ, ಇದೇ ವಿಷಯ ಓಡೋದು
ಅಯ್ಯ ಇಲ್ಲ, ಈಗ ನನ್ನ ಪ್ರಕಾರ ನನಗನ್ಸಿದ್ದು ಸರ್, ಏನಾಗುತ್ತೆ ಅಂತಂದ್ರೆ ಈ ಚರ್ಚೆ ಆಗುವಾಗ ಅಪೋಸಿಷನ್ ಏನಿರ್ತಾರೆ ಅವ್ರು ಇದನ್ನ ಹೇಳ್ತಾರೆ, ನೋಡಿ ಈ ಕಂಪ್ನಿಯವ್ರು ಈಗ ಏನ್ ಮಾಡಿದ್ದಾರೆ, ಇದನ್ನೇ ಮುಂಚೆಯಿಂದನೂ ಮಾಡ್ಕೊ ಬಂದಿದ್ದಾರೆ ಅಂತಾನೆ ಹೇಳಿದ್ರು.
ಸರ್. ಆಲ್ರೆಡಿ ಕಂಟೆಂಪ್ಟ್ ಆಫ್ ಕೋರ್ಟು ಇದನ್ನ ಬಂದ್ಬಿಟ್ಟು ಆಲ್ರೆಡಿ ಫೈಲ್ ಮಾಡಿದ್ದಾರೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಫೈಲ್ ಮಾಡಿದ್ದಾರೆ. ರಾಮಲಿಂಗಾರೆಡ್ಡಿ ಅವರು ಬಂದ್ಬಿಟ್ಟು ಇದಕ್ಕೆ ಒತ್ತಾಯ ಕೊಟ್ಟಿದ್ದಾರೆ, ಇನ್ನು ಒಂದು ತಿಂಗಳ ಟೈಮ್ ಒಳಗಡೆ ಇವ್ರು ಸ್ಟಾರ್ಟ್ ಮಾಡಿದ್ದಾರೆ ಅಂದ್ಬಿಟ್ಟು.
ಹ್ಮ್
ಇದೆಲ್ಲ ನ್ಯೂಸ್ ಪೇಪರ್, ಇವ್ರು ಅಂತಿರೋ ನ್ಯೂಸ್ ಪೇಪರ್ ಗ್ಯಾರಂಟೀಡ್ ಅಂತಿದಾರಲ್ವ, ನ್ಯೂಸ್ ಪೇಪರ್ ಇದೆಲ್ಲ ಬಂದಿರೋದು ಅದರಲ್ಲಿ, ಇದೆಲ್ಲ ಬಂದಿದೆ.
ನ್ಯೂಸ್ ಕಟ್ಸ್.
ರಾಮಲಿಂಗಾರೆಡ್ಡಿ ಅವರು ಬಂದ್ಬಿಟ್ಟು ಇದನ್ನ ಅಪೋಸ್ ಮಾಡಿದ್ದಾರೆ, ಓಕೆನಾ. ಇನ್ನು ರೂಲ್ಸ್ ಅಂಡ್ ಫ್ರೇಮ್ ಅದ್ರಲ್ಲಿ ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಂದ್ಬಿಟ್ಟು, ಅದಾದ್ಮೇಲೆ ಜಡ್ಜು ಅವರು ಕ್ಲಿಯರ್ ಮಾಡ್ಬಿಟ್ರು, ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಂದ್ಬಿಟ್ಟು ಎಲ್ಲ ಕ್ಲಿಯರ್ ಮಾಡ್ಬಿಟ್ಟು ಅವರು, ಸರಿನಾ. 22ನೇ ತಾರೀಕು ತನಕ ವೆಯ್ಟ್ ಮಾಡ್ಬೇಕು ಅಂದ್ಬಿಟ್ಟು ಇದೇ ಈಗಿರೋದು.
ಓಕೆ
ಈಗ
ಓಕೆ ಸರ್, ಈಗ ನಂದೊಂದು ಇದೇನಪ್ಪ ಅಂದ್ರೆ ಒಂದು ಊಹೆ ಮಾಡ್ಕೊಳ್ಳೋಣ. ಒಬ್ಬ ರೈಡರ್ ಯಾರೋ ಒಬ್ರು ಹೋಗ್ಬಿಟ್ಟು ಒಂದು ಆಟೋ ಅವ್ರ ಜೊತೆನೆ XYZ ಒಂದು ಪರ್ಸನ್ ಜೊತೆ ಜಗಳ ಆಯ್ತು. ಈಗ ಅವ್ರು ಬಂದು ಪ್ರಶ್ನೆ ಮಾಡ್ತಾರೆ, ಈಗ ಯಾರಪ್ಪ ನಿನ್ಗೆ ಪರ್ಮಿಷನ್ ಕೊಟ್ರು ಇದು ಅಂತ. ಸರ್, ಅಲ್ಲೊಂದು ಗಲಾಟೆ ನಡೀತು, ಏನೋ ಒಂದು ವಾದ ಒಂದು ಕಂಪ್ಲೇಂಟ್ ಆಯ್ತು, ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ಯಾರು ಆಗ್ತಾರೆ, ಅದಕ್ಕೆ ಯಾರಿಗೆ ಇಂಪ್ಯಾಕ್ಟ್ ಆಗುತ್ತೆ ಸರ್ ಅದು ನಿಮ್ ಪ್ರಕಾರ?
ಇಂಪ್ಯಾಕ್ಟ್ ಬಂದ್ಬಿಟ್ಟು ನಮ್ಮ ಬೈಕ್ ಟ್ಯಾಕ್ಸಿ ರೈಡರ್ಗೆ ಆಗೋದು ಸರ್.
ಅದು ಯಾವ ರೀತಿ ಒಂಚೂರು ನಮ್ಮ ರೈಡರ್ಸ್ ತಿಳಿಸ್ಕೊಡ್ತೀರಾ?
ನೋಡಿ ಸರ್, ಈಗ ಅವ್ರ ಪರವಾಗಿ ನೀವಂದ್ರಲ್ಲ ಆಟೋ ಡ್ರೈವರ್ಸ್ ಅಂದ್ಬಿಟ್ಟು ಅವ್ರ ಪರವಾಗಿ ಅವ್ರು ಕರೆಕ್ಟ್ ಆಗಿದ್ದಾರೆ. ಅವ್ರು ಕೇಳ್ತಾ ಇದಾರೆ ಕ್ವಶನ್, ಓಡಿಸಿಲ್ಲ ಅಂದ್ರೆ ಹೆಂಗೆ ಇದು ಮಾಡ್ತೀವಿ? ಅವ್ರು ಕರೆಕ್ಟ್ ಆಗಿದ್ದಾರೆ, ನಾವು ಕರೆಕ್ಟ್ ಆಗಿರ್ಬೇಕಲ್ವಾ?
ಕರೆಕ್ಟ್.
ಯಾ ಜಗಳ ಏನಕ್ಕಾಗತ್ತೆ ನಿಮ್ಗೆ? ಒಂದು ಅವ್ರು ಕರೆಕ್ಟ್ ಆಗಿರ್ಬೇಕು, ಇಲ್ಲ ನಾನು ಕರೆಕ್ಟ್ ಆಗಿರ್ಬೇಕು.
ಹೌದು.
ಅವ್ರು ಕರೆಕ್ಟ್ ಆಗಿದ್ದಾರೆ, ನಾವು ಅವ್ರ ಕೇಳೋ ಕ್ವಶನ್ಗೆ ನಮ್ಮ ಹತ್ರ ಉತ್ತರ ಇಲ್ಲ.
ಕರೆಕ್ಟ್.
ಏ ಹೈಕೋರ್ಟ್ ಹೇಳ್ತು ಅಂದ್ರೆ ಯಾರು ನಂಬಲ್ಲ, ಡಾಕ್ಯುಮೆಂಟ್ ತೋರಿಸಿದ್ರೆ ನಂಬೋದು.
ಕರೆಕ್ಟ್.
ಕರೆಕ್ಟ್, ಅವ್ರ ಪರವಾಗಿ ಅವ್ರು ಕರೆಕ್ಟ್ ಆಗಿದ್ದಾರೆ, ಕ್ವಶನ್ ಕೇಳ್ತಿದ್ದಾರೆ. ಈಗ ವಾಕ್ವಾದ ಜಗಳ ಆಗೋದು ಯಾವಾಗ? ಯಾವಾಗ ನಮ್ಮ ಹತ್ರ ಬಂದ್ಬಿಟ್ಟು ಎಲಿಜಿಬಲ್ ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ಜಗಳ ಆಗೋದು, ಸರಿನಾ?
ಕರೆಕ್ಟ್.
ಅವರು ಬಂದ್ಬಿಟ್ಟು ಎತ್ತಿದ ತಕ್ಷಣ <laughs> ಅದು ಏಕವಚನ ಬಂದ್ಬಿಟ್ಟು, ದಯವಿಟ್ಟು ಇದೊಂದು ರಿಕ್ವೆಸ್ಟ್ ನಿಮ್ಮ ಮಧ್ಯ ನಾನು ಕೇಳ್ತಾ ಇರೋದು, ಎಲ್ರಿಗೂ ಬಂದ್ಬಿಟ್ಟು ತಾಯಿ ತಂಗಿ ಎಲ್ಲರೂ ಇದ್ದಾರೆ, ಎಲ್ಲರೂ ಬಂದ್ಬಿಟ್ಟು ಹೊಟ್ಟೆಪಾಡಿಗೆ ಇದು ಮಾಡ ಸರ್. ನಮಗೆ ಬೈಕ್ ಟ್ಯಾಕ್ಸಿನೂ ಬೇಕು, ಆಟೋನೂ ಬೇಕು, ಕ್ಯಾಬು ಬೇಕು. ಇದು ಇಲ್ಲಿ ನಡೀತಿರೋ ಜೀವನ ಸರ್ ಇದು.
ಕರೆಕ್ಟ್.
ನಾನು ಒಬ್ಬನೇ ಹೋಗ್ಬೇಕಂದ್ರೆ ನಾನು 50 ರೂಪಾಯಿ ಉಳ್ಸೋದಕ್ಕೆ ನಾನು ಬೈಕ್ ಟ್ಯಾಕ್ಸಿಲಿ ಹೋಗ್ತೀನಿ, ಓಕೆನಾ? ಫ್ಯಾಮಿಲಿ ಹೋಗ್ಬೇಕಂದ್ರೆ ಆಟೋನೇ ಬೇಕು ಸರ್ ನಮಗೆ.
ಕರೆಕ್ಟ್.
ನಾವು ಅದ್ರ ವಿರೋಧವಾಗಿ ಏನು ಹೇಳ್ತಿಲ್ಲ, ನಮ್ಗೆ ಆಟೋನೇ ಬೇಕು. ನಮ್ಮ ಫ್ಯಾಮಿಲಿ ಹೋಗ್ಬೇಕಂದ್ರೂ ಬಂದ್ಬಿಟ್ಟು ನಾನು ಆಟೋದಲ್ಲೇ ಹೋಗೋದು, ಓಕೆನಾ?
ಬೇಕು. ಹೌದು.
ಈಗ 4-5 ಜನ ಆದ್ರೆ ನನಗೆ ಕ್ಯಾಬೇ ಬೇಕು ನನಗೆ, ಕರೆಕ್ಟ್ ಅಲ್ವಾ?
ಕರೆಕ್ಟ್.
ಸೊ ಇಲ್ಲಿ ಯಾರ ಪರವಾಗೂ ಯಾರ ಆಪೋಸಿಷನ್ ಏನು ಮಾತಾಡಕ್ತಾ ಇಲ್ಲ, ಅವ್ರವ್ರದ್ದು ಕೆಲಸ. ಈಗ ಆಟೋದವ್ರು ಬಂದ್ಬಿಟ್ಟು ಏನಕ್ಕೆ ಫೈಟ್ ಮಾಡ್ತಿದಾರೆ ಅಂದ್ರೆ ಅವ್ರ ಹತ್ರ ಲೀಗಲ್ ಆಗಿ ನ್ಯಾಯವಾಗಿ ಎಲ್ಲ ಡಾಕ್ಯುಮೆಂಟ್ಗಳು ಇದೆ. ಈಗ ಅವ್ರ ಕ್ವಶನ್ ಏನಕ್ಕೆ ಕೇಳ್ತಿದ್ದಾರೆ ಅಲ್ಲಿ, ಧೈರ್ಯವಾಗಿ ಏನಕ್ಕೆ ಕ್ವಶನ್ ಕೇಳ್ತಿದ್ದಾರೆ?
ಕರೆಕ್ಟ್.
ಅವ್ರು ಓಡಿಸೋದು ಕರೆಕ್ಟ್ ಅಂತ ಅವ್ರಿಗೆ ಗೊತ್ತು. ಈಗ ನಮ್ಮ ಹತ್ರ ಕ್ವಶನ್ ಕೇಳುವಾಗ ನಾವು ಇಲ್ಲ ಸರ್ ಅವ್ರಂದ್ರು ಇವ್ರಂದ್ರು ಅಂದ್ರೆ ಆ ಥರ ಆಗಲ್ಲ. ಡಾಕ್ಯುಮೆಂಟ್ ಇಟ್ಕೊಂಡು ಆಮೇಲೆ ಅವ್ರಿಗೆ ತೋರಿಸಿ, ಸೊ ನೋಡಿ ಸರ್ ನಿಮ್ಗೊಂದು ಲೀಗಲೈಸ್ ಇರೋ ಹತ್ರ ನಮ್ಮ ಹತ್ರನೂ ಒಂದು ಲೀಗಲೈಸ್ ಲೆಟರ್ ಬಂದಿದೆ, ನಾನು ಓಡಿಸ್ತೀನಿ.
ಬಂದಿದೆ. ಹೌದು.
ಆವಾಗ ಜಗಳ ಆಗೋ ಪಾಸಿಬಿಲಿಟಿ ಇಲ್ಲ, ಕೇಳಂಗೆ ಇರಲ್ಲ.
ಯಾರು ಕೇಳಂಗೆ ಇರಲ್ಲ ಅವಾಗ, ನಿಮ್ಗೆ ಯಾರು ಕೇಳ್ತಾರ
ಇದು ಜಗಳ ಏನಕ್ಕೆ ಆಗ್ತಿದೆ? ಇಲ್ಲಿ ಅರ್ಧ ಕನ್ಫ್ಯೂಷನ್, ಅಲ್ಲೂ ಅರ್ಧ ಕನ್ಫ್ಯೂಷನ್, ಆ ಥರ ಆಗಿರೋದು
ಸರ್? ಈಗ ನಿಮ್ ಪ್ರಕಾರ ರೈಡರ್ಸ್ ನ ಮುಂದೆ ಇಟ್ಬಿಟ್ಟು ಈ ಕಂಪ್ನಿಯವರು ಆಟ ಆಡ್ತಿದಾರ? ರೈಡರ್ಸ್ ಲೈಫ್ ನ ರಿಸ್ಕ್ ತಳ್ತಿದಾರ?
ಸರ್. ಹೌದು ಸರ್, ನನಗೆ ಅನ್ಸಿದ್ ಮಷ್ಟ ಅನ್ಸಿದ್ದಕ್ಕೆ ಇದೆ ನನಗೆ ಗೊತ್ತಾಗ್ತಿರೋದು. ಇಲ್ಲಾಂದ್ರೆ ನೋಡಿ ಸರ್, ಸ್ವಲ್ಪ ಅವರು ಥಿಂಕ್ ಮಾಡಿದಿದ್ರೆ ಬಂದ್ಬಿಟ್ಟು ಇವ್ರ ಲಕ್ಕು ಚೆನ್ನಾಗಿತ್ತು, ನಮ್ಮ ಯಾರೋ ನಮ್ಮ ಜಡ್ಜ್ ಅವರು ಬಂದ್ಬಿಟ್ಟು ಯಾರಿಗೂ ಏನು ಮಾಡಂಗಿಲ್ಲ, ಯಾರನ್ನೂ ಹಿಡಿಯಂಗಿಲ್ಲ ಅಂದ್ಬಿಟ್ಟು ಅವ್ರು ಹೇಳಿದ್ರು. ಬೈ ಚಾನ್ಸ್ ಹೇಳಿಲ್ಲ, ಗೊತ್ತಿಲ್ಲ ಅಂದ್ರೆ ಸ್ವಲ್ಪ ಇದ್ರದ್ದು ಇಂಪ್ಯಾಕ್ಟು ನಮ್ಮ ಜನರಿಗೆ ಗೊತ್ತು ಹೆಂಗಾಗಿರೋದು ಅಂದ್ಬಿಟ್ಟು,
ಕರೆಕ್ಟ್. ಅಷ್ಟೆ
ಕರೆಕ್ಟಾ? ಈಗ ಅರ್ಥ ಮಾಡ್ಕೊಂಡವ್ರು ಅದೇ ನಮ್ಮ ಆಟೋ ಸಂಘ ಅವರು ಬಂದ್ಬಿಟ್ಟು ಅವ್ರು ಏನು ಹೇಳಿದ್ದಾರೆ, ಮಾಡಬೇಡಿ ಅಂತ ಹೇಳಿದ್ದಕ್ಕೆ ಅರ್ಧ ಜನ ಬಂದ್ಬಿಟ್ಟು ನಿಂತೋಗ್ಬಿಟ್ರು. ಇದು ಹೆಂಗಂದ್ರೆ ಸರ್, ಸಡನ್ ಆಗಿ ಒಂದು ನ್ಯೂಸ್ ಹಿಂಗ್ ಬಿಟ್ರೆ ಬಂದ್ಬಿಟ್ಟು ಜನರದ ಆಕ್ರೋಶ ಬಂದ್ಬಿಟ್ಟು ಅದ್ ಎಲ್ಲಿ ತೋರ್ಸ್ಬೇಕಂತ ಗೊತ್ತಾಗಲ್ಲ ಸರ್.
ಎದ್ದೇಳುತ್ತೆ.
ಅದು ಎಲ್ಲಿ ತೋರ್ಸ್ಬೇಕಂತ ಗೊತ್ತಾಗಲ್ಲ ಜನರಿಗೆ, ಅಯ್ಯಯ್ಯೋ ಅನ್ಬಿಟ್ಟು ಮತ್ತೆ ಈ ತರ ಆಗತ್ತಾ ಅನ್ಬಿಟ್ಟು ಏನ್ ಮಾಡ್ತಾರಂತ ಗೊತ್ತಾಗಲ್ಲ.
ಕರೆಕ್ಟ್.
ಅಲ್ಲಲ್ಲಿ ಎಲ್ಲರೂ ಪ್ರಾಪರ್ ಆಗಿ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ ಸೈಲೆಂಟ್ ಆಗಿತ್ತು. ಬೈ ಚಾನ್ಸ್ ಈ ತರ ಇನ್ಫಾರ್ಮೇಶನ್ ಕೊಟ್ಟಿರ್ಲಿಲ್ಲ ಅಂದ್ರೆ ಸ್ವಲ್ಪ ಥಿಂಕ್ ಮಾಡಿ ನೋಡಿ, ಎಲ್ಲೆಲ್ಲಿ ಏನೇನ್ ಜಗಳ ಆಗಿರೋದು, ಏನೇನ್ ಸ್ಟ್ರೈಕ್ ಏನೇನ್ ಆಗಿರೋದು, ತುಂಬಾ ಆಗಿರೋದು.
ತುಂಬಾ ಆಗಿರೋದು
ಅವಾಗ ಅಫೆಕ್ಟೆಡ್ ಯಾರು?
ರೈಡರ್ಸ್.
ರೈಡರ್ಸ್. ಅದು ಬೈಕ್ ಟ್ಯಾಕ್ಸಿ ರೈಡರ್ಸ್ ಮಾತ್ರ ಅಲ್ಲ, ಆಟೋ ಡ್ರೈವರ್ಸು ಅಫೆಕ್ಟೆಡ್.
ಕರೆಕ್ಟ್.
ಅವ್ರ ಟೈಮು ವೇಸ್ಟ್ ಆಗುತ್ತೆ ಇದರಲ್ಲಿ.
ಅವ್ರಿಗೂ ಈಗ ಅದೇ ಜಗಳ ಆದಾಗ ಅವ್ರಿಗೂ ಫ್ಯಾಮಿಲಿ ಇರ್ತದೆ, ಸೊ ಅದು ಪ್ರಾಬ್ಲಮ್ ಆಗುತ್ತೆ.
ಅವ್ರಿಗೂ ಹೋಗ್ತಾರೆ ಪೊಲೀಸ್ ಸ್ಟೇಷನ್ಗೆ, ಇವರು ಪೊಲೀಸ್ ಸ್ಟೇಷನ್ ಹೋಗ್ತಾರೆ. ಸುಮ್ಮನೆ ಅನ್ನೆಸೆಸರಿ ಬಂದ್ಬಿಟ್ಟು ಒಂದ್ ವಾರ 2 ವಾರ ಇದಕ್ಕೆ ತಿರುಗಾಡಿ ಮನೆ ಮಠನ ಬಿಟ್ಬಿಟ್ಟು.
ಓಕೆ.
ಕೋರ್ಟು ಕಚೇರಿ ತಿರ್ಗಾಡ್ಕೊಂಡು
<laughs> ಕೋರ್ಟು ಕಚೇರಿ ಇಲ್ಲ ಪೊಲೀಸ್ ಸ್ಟೇಷನ್ ತಿರುಗಾಡಿ ಅಂದ್ಬಿಟ್ಟು.
ತಿರ್ಗಾಡೋದು. ಸರ್, ಈಗ ಇನ್ನೊಂದು ಈ ಮಿಸ್ಗೈಡ್ ಅಂತಲೇ ಬಂದ್ರೆ, ಈ ಕೆಲವೊಂದು ಈಗ ನಮ್ಮ ಅಸೋಸಿಯೇಷನ್ಸ್ ಹೆಸರು ಹೇಳಲ್ಲ, ಓಕೆನಾ? ಸೊ ಅವರು ಮಿಸ್ಗೈಡ್ ಮಾಡ್ತಿದ್ದಾರೆ ಅಂತ ನಮ್ಗೆ ಅನಿಸ್ತು. ಸೊ ಅವ್ರ ವಿಡಿಯೋಗಳನ್ನ ನೋಡಿದ್ವಿ, ಸೊ ಗೊತ್ತಾಗಿದೆ, ನೋಡೋರ್ಗೆ ಗೊತ್ತಾಗ್ತಿದೆ.
ಹೌದು.
ಏನಂತಂದ್ರೆ ಅವ್ರು ಒಂದು ಪಾಯಿಂಟ್ ಹೇಳ್ತಾರೆ, ನೀವು ಡ್ಯೂಟಿ ಮಾಡಿ, ಕಮಿಷನ್ಸ್ ಎಲ್ಲ 0-0 ಇದೆ, ನಿಮ್ಗೆ ಏನಾದ್ರು ಆದ್ರೆ ನಮ್ಮ ಹತ್ರ ಬನ್ನಿ, ನಾವ್ ಇದೀವಿ ಅನ್ನೋದು ಅಂತ ಮಾತುಗಳು ಹೇಳ್ತಾರೆ. ಸೊ ಇದಕ್ಕೆ ನಿಮ್ ವಿಡಿಯೋನು ನೋಡಿದೆ, ಸೊ ಏನಂತೀರ ನೀವು?
ನಾನು ಹೇಳೋದೇನಂದ್ರೆ ಸರ್, ನಾನೇನ್ ಹೇಳೋದಂದ್ರೆ ಏನಾದ್ರು ಆದ್ರೆ ಆ ಮಾತಿಗೆ ಏನಕ್ಕೆ ಜಾಗ ಕೊಡ್ತಿದ್ದೀರಾ?
ಕರೆಕ್ಟ್, ಯಾಕೆ ಕರೆಕ್ಟ್, ಇದು ಪ್ರಶ್ನೆ.
ಆಗತ್ತೆ ಅಂತ ಗೊತ್ತು ತಾನೆ ನಿಮ್ಗೆ? ಆಗತ್ತೆ ಅಂತ ಗೊತ್ತು ತಾನೆ? ಏನಾದ್ರು ಆದ್ರೆ ನನ್ನ ಹತ್ರ ಬನ್ನಿ ಅಂದ್ರೆ ಆಗೋ ತನಕ ಬಂದ್ಬಿಟ್ಟು ನಾವು ಆಗೋ ತನಕ ನಾವು ಕಾಯ್ಕೊಂಡು, ಸರ್ ನಮ್ಮ ಒಬ್ಬ ಬಂದ್ಬಿಟ್ಟು ನನ್ನ ತಲೆ ಬುರುಡೆ ಮುರಿದಾಕ್ದ ಸಾರ್ ಅನ್ಬಿಟ್ಟು ಹೇಳಕ್ ಕಸ್ಟಮರ್ ಕೇರ್ ಹೇಳಕ್ಕಾಗತ್ತಾ?
ಯಾಕೆ ಆಗ್ಬೇಕು ಫಸ್ಟ್ ಆಫ್ ಆಲ್? ನಮ್ ಪ್ರಶ್ನೆನೂ ಅದೇ, ನಮ್ ಪ್ರಶ್ನೆನೂ ಅದೇ. ನಾನು ಆಕ್ಚುಲಿ ಕಂಪ್ನಿ ಹತ್ರ ಆಗ್ಲಿ ಯಾರ ಹತ್ರ ಆಗ್ಲಿ ನನ್ನ ಪ್ರಶ್ನೆನೂ ಇಷ್ಟೇ ಸರ್. ನೀವೊಬ್ಬ ಅಸೋಸಿಯೇಷನ್ ಆಗಿ ನಿಮಗೂ ಒಂದು, ನೀವೇ ನಾಳೆ ದಿವಸ ಏನಾದ್ರು ನಿಮಗೂ ನನ್ನ ಪ್ರಶ್ನೆ ಇಷ್ಟೇ, ಯಾಕೆ ಆಗೋವರೆಗೂ ಬಿಡ್ಬೇಕು? ಯಾರೋ ಒಬ್ರು ಬಂದ್ ನಮ್ಮನ್ನ ಕೇಳೋರ್ಗು ಯಾಕೆ ಇಟ್ಕೊಬೇಕು ಅನ್ನೋದೇ ನಮ್ಮ ಪ್ರಶ್ನೆ.
ಇದೇ ನನ್ನ ಪಾಯಿಂಟು.
ಹ್ಮ್
ಆಗೋದ್ರೆ ನಮ್ಮ ಹತ್ರ ಬನ್ನಿ ಅಂದ್ರೆ ಆಗೋ ತನಕ ಏನಕ್ಕೆ ಹೋಗ್ಬೇಕು?
ಹ್ಮ್
ಅದಕ್ಕೆ ಮುಂಚೆ ನೀವೇ ಒಂದ್ ಸೊಲ್ಯೂಷನ್ ಕೊಟ್ಬಿಡಿ, ನೀವೇ ಒಂದ್ ಸೊಲ್ಯೂಷನ್ ಕೊಡಿ. ಇಲ್ಲ ನಿಮ್ಗೆ ಸೋಷಿಯಲ್ ಸರ್ವಿಸ್ ಮಾಡೋದಕ್ಕೆ ಇಷ್ಟೊಂದು ನಿಮ್ಗಿದ್ರೆ ಕರೀರಿ, ಇಲ್ಲ ಒಂದ್ ದಿವಸಕ್ಕೆ ಬಂದ್ಬಿಟ್ಟು ಜಾಸ್ತಿ ಬೇಡ ಸರ್, ಒಂದು 500 ರುಪೀಸ್ ನಮ್ಮ ರೈಡರ್ ಕಲ್ಸಕ್ಕೆ ಹೇಳಿ.
ಹ್ಮ್
ಇದು ಸೋಷಿಯಲ್ ಸರ್ವಿಸ್ ಆಗೋದು. ಇದು ನಿಮ್ಮಿಂದ ಆದಷ್ಟು ಹೆಲ್ಪ್ ಬಂದ್ಬಿಟ್ಟು ಇಷ್ಟ ಆಗೋದು. 3 ತಿಂಗಳಿಂದ ಕಷ್ಟ ಪಡ್ತಿದ್ರು. ನೋಡಿ ಸರ್, ಯಾರು ಬಂದಿಲ್ಲ ಸರ್. ಇವಾಗ್ಲೂ ಬಂದ್ಬಿಟ್ಟು ಯಾರು ಬರ್ತಿಲ್ಲ ಸರ್. ಅವ್ರವ್ರ ಕಷ್ಟ ಅವ್ರವ್ರು ಪಟ್ಕೊಂತ ಇದ್ದಾರೆ. ಒಬ್ಬ ಬಂದ್ಬಿಟ್ಟು ಒಂದು ಟೂ ವೀಲರ್ ಅಲ್ಲಿ ಬಂದ್ಬಿಟ್ಟು ಇಷ್ಟಿಷ್ಟು ದೊಡ್ಡ ಮೂಟೆ ಎತ್ಕೊಂಡು ಹೋಗ್ತಾ ಇದ್ದಾನೆ. ಏನಕ್ಕೋಸ್ಕರ ಇಲ್ಲಿ? ಅವ್ರ ಫ್ಯಾಮಿಲಿಗೋಸ್ಕರ.
ಕಷ್ಟ.